ಸದಿ ಅನ್ನದಾತ ಇವತ್ತು ನಿಜವಾಗೂ ಈ ಭಾಗದಿಂದ ಬೋರ್ಗಾಂವ್ ಚಮಲೇವಾಡಿ ಎಕ್ಸಮ್ಮ ಭೋಜ್ ಬೇರೆ ಬೇರೆ ಗ್ರಾಮದಿಂದ ಬಂದಂತ ನಮ್ಮ ಎಲ್ಲ ರೈತರ ಅನ್ನದಾತ ಅವ್ರಗ ಮೊದಲೇದಾಗಿ ಸಾ ನಮಸ್ಕಾರವನ್ನು ಹೇಳಿ ಏಳು ದಿವಸದಿಂದ ಇವತ್ತ ರೈತರು ಹೋರಾಟ ಮಾಡಿ ಇವತ್ತ ಗುರ್ಲಾಪುರ್ ಕ್ರಾಸ್ ನಿಂದ ಪ್ರತಿ ಒಂದು ತಾಲೂಕಾದಲ್ಲಿ ಹೋರಾಟ ಮಾಡಿ ಇವತ್ತು ಸದಲ್ಗಾದಾಗೂ ಕೂಡ ಈ ಹೋರಾಟದಲ್ಲಿ ಅವೆಲ್ಲ ರೈತರು ಸಹಭಾಗಿರಿ ವಿಶೇಷ ಅಂದ್ರೆ ನಾನ್ ನಾಲ್ಕು ದಿವಸ ಬೆಂಗಳೂರಿಗೆ ಹೋಗಿನಿ ಮೇಲೆ ಎರಡು ದಿವಸ ಆರಾಮಿಲ್ಲ ಆಗಿತ್ತು ಗುರ್ಲಾಪುರ್ ಕ್ರಾಸ್ಗೂ ಕೂಡ ನಮ್ಮಲ್ಲಿ ರೈತರು ಫೋನ್ ಮಾಡಿ ನೀವು ಅನ್ನ ಬರಬೇಕಂತ ನಮ್ಗೆ ವಿನಂತಿ ಮಾಡಿದಾಗ ಇವತ್ತು ಬೆಳಿಗ್ಗೆ ಸದಲ್ಗಾದಾಗ ನಾವೆಲ್ಲರೂ ಸೇರಿ ಅಂತ ಗುರುತಾದ್ಮೇಲೆ ಮಿತ್ರಾದ ನಮ್ಮ ರಾಜೀವ್ ಶೆಟ್ಟಿ ಅವ್ರ ಮಗ ಸೌರಭ್ ಶೆಟ್ಟಿ ಅವ್ರಿಗೆ ಬಂದಿದ್ದರು ನಿಮ್ಗೆ ಎಲ್ಲರೂ ಪರವಾಗಿ ನಾವು ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀವಿ ಈ ಹೋರಾಟ ನಮ್ಮ ಗಡಿ ಭಾಗ ನಮ್ಮ ಮಹಾರಾಷ್ಟ್ರದಿಂದ ಒಬ್ಬ ರೈತರಾಗಿ ಇವತ್ತ ದರ ಆಗ್ಲಿ ನಿಜವಾಗೂ ನಿಮ್ ಪರವಾಗಿ ಯಾರೇ ನಿಂತರ ಎರಡು ವ್ಯಕ್ತಿ ಆದ ಸನ್ಮಾನ್ಯ ರಾಜು ಶೆಟ್ಟಿ ಅವರು ಇಲ್ಲಿ ಪ್ರಕಾಶ್ ನ ಹುಕ್ಕೇರಿ ಅವ್ರ ಇಬ್ಬರು ಕೂಡಿ ಈ ಭಾಗದ ನ್ಯಾಯ ಆಗ ಕೊಟ್ಟಿದ್ರೆ ನಮ್ಗೆ ಇಬ್ಬರು ನಾಯಕರು ಕೊಟ್ಟಿದ್ದಾರೆ ಇವತ್ತ ಹೋರಾಟ ಸಭೆಯಲ್ಲಿ ಸಾಕಷ್ಟು ನಮ್ಮ ರೈತರು ಎಲ್ಲರೂ ಕೂಡಿ ಮಾತಾಡಿ ಇವತ್ತ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಈಗ ನೀವು ಏನು ಏನೋ ಮನವಿ ನಮ್ ಏನು ಇವತ್ತ ರೈತರು ಬೆಳೆ ಮಾಡಿದಾರು ಸುಮಾರು ಮೂರು ಸಾವಿರ ಐದನೂರು ರೂಪಾಯಿ ಸಿಗಬೇಕು ಅದನ್ಕಿಂತ ಒಂದು ರೂಪಾಯಿ ಕಡಿಮೆ ಸಿಗಬಾರ್ದಂತ ಅಂತ ಎಲ್ಲಾರು ಪರವಾಗಿ ನಾ ಸನ್ಮಾನ್ಯ ಮುಖ್ಯಮಂತ್ರಿ ಆಗಲಿ ಒಂದು ಬೆಳಿಗ್ಗೆ ಇವತ್ತ ಸಕ್ರಿಯ ಸಚಿವರ ಜೊತೆ ಮಾತಾಡಿದೀನಿ ಅವ್ರ ಸನ್ಮಾನ್ಯ ಮುಖ್ಯಮಂತ್ರಿ ಉಪ ಮುಖ್ಯಮಂತ್ರಿ ಜೋಡಿ ಚರ್ಚೆ ಮಾಡಿ ಇವತ್ತ ಸಾಯಂಕಾಲವರೆಗೆ ನಿಮ್ಗೆ ಏನ್ ಸಾಧ್ಯತೆ ನಾವು ಘೋಷಣೆ ಮಾಡ್ತೀವಂತ ಅವರು ಇವತ್ತ ಮೀಟಿಂಗ್ ನಲ್ಲಿ ಹೇಳಿದರು ಆದ್ರೆ ಇವತ್ತ ನಾ ಒಂದು ಮಾತು ಹೇಳ್ತೀನಿ ಎಫ್ ಆರ್ ಪಿ ಭಾಗದಾಗ ಇವತ್ತ ಸೌರಭ್ ಶೆಟ್ಟಿನೂ ಕೂಡ ಮಹಾರಾಷ್ಟ್ರದ ಮಹಾರಾಷ್ಟ್ರದನ್ನ ಕೇಳಿನಿ ಒಂದು ತಾಸ್ ಬಿಟ್ಟು ಇವತ್ತು ಅವರು ಕೂಡ ಇವತ್ತು ಎಲ್ಲರೂ ಮೀಟಿಂಗ್ ಮಾಡಿ ಇವತ್ತ ಇವತ್ತ ಸರ್ಕಾರ ಮತ್ತೆ ಎಲ್ಲ ಕಾರ್ಖಾನೆ ಕೂಡಿ ಚರ್ಚೆ ಮಾಡಿ ಸುಮಾರು ಮೂರ್ ಸಾವಿರ ಆರ್ನೂರು ರೂಪಾಯಿ ಅಲ್ಲಿ ಬಹುತೇಕ ಇವತ್ತು ಒಂದು ತಾಸದ ಘೋಷಣೆ ಆಗ್ಲಿ ಇದು ಇನ್ನು ಕೂಡ ಎಫ್ ಆರ್ ಪಿ ನಾವು ನೋಡಿದ್ರೆ ಇವತ್ತ ಸಕ್ಕರೆ ದರ ಮೂವತ್ತೆಂಟು ರೂಪಾಯಿ ನಾನ್ ಸರಾಸರಿ ಹೇಳ್ತೀನ ಒಮ್ಮೆ ಮೂವತ್ತ ಹಾಂಗು ಏನ್ ಬಸವರಾಜನ ಮನಸ್ಸಿಂದ ಮಾತಾಡಿದಿ ಏನು ಮಾತಾಡಿದಿ ರೈತರ ಮನಸ್ಸು ಇಚ್ಛಾ ಇವತ್ತು ಮಾತಾಡಿದ್ವಿ ನಿಮ್ಗೂ ಇದರ್ಭದಲ್ಲಿ ನಮ್ ಇದನ್ನ ಸಲ್ಲಿಸ್ತೀನಿ ಸಕ್ರಿಯ ಹರ ಮೂವತ್ತೆಂಟು ನಲ್ವತ್ತೈತಿ ಕೇಂದ್ರ ಸರ್ಕಾರ ಕೂಡ ಇದನ್ ಬಗ್ಗೆ ಕಾಜಿ ವಹಿಸ್ಬೇಕು ಬರೀ ರಾಜ್ಯ ಸರ್ಕಾರನ ರಾಜ್ಯ ಸರ್ಕಾರ ನಿಮ್ ಜೋಡಿ ಅದಾರ ಪ್ರಕಾಶ್ ಅಣ್ಣ ಇಲ್ಲಿ ಮಂತ್ರಿ ಇದ್ದಾಗ ಸನ್ಮಾನ್ಯ ಸಿದ್ದರಾಮ ಸಿದ್ದರಾಮಯ್ಯ ಸಾಹೇಬ್ರ ಮುಖ್ಯಮಂತ್ರಿ ಇದ್ದಾಗ ನೂರು ಕೋಟಿ ರೂಪಾಯಿ ಇವತ್ತೀ ಭಾಗದಾಗ ರೈತರ ನಾವು ಸರ್ಕಾರದಿಂದ ಕೊಡುವಂತ ವ್ಯವಸ್ಥೆ ಮಾಡಿದೆವು ಕೇಂದ್ರ ಸರ್ಕಾರ ಅದನ್ ಬಗ್ಗೆ ಆಲೋಚನೆ ಮಾಡ್ಬೇಕು ಬರೀ ರಾಜ್ಯ ಸರ್ಕಾರ ಇಲ್ಲ ನಾ ಎರಡೂ ಸರ್ಕಾರ ಎರಡೂ ಸರ್ಕಾರ ನಮಗೂನಾದ ನಾವು ಈ ಭಾರತ ದೇಶದಾಗದ್ಯವು ನಮ್ ಪುಣ್ಯ ಭೂಮಿ ಐತಿ ನಮ್ ರಾಜ್ಯ ಐತಿ ನಮ್ಮ ನೆಲ ನಮ್ಮ ಅಂದ್ರೆ ನಮ್ ತಾಯಿ ಐತಿ ಎರಡೂ ಸರ್ಕಾರದವ್ರಿಗೆ ವಿಚಾರ ಮಾಡಿ ಸತತವಾಗಿ ಮುಂದಿನ ಬರುವ ದಿನಮಾನದಾಗ ಇವತ್ತ ಈ ನಮ್ಮ ತಂಗಿ ನಮ್ಮ ಅಕ್ಕ ನಮ್ಮ ಈಗ ಇವತ್ತು ಸಣ್ಣ ಹುಡುಗಿ ಕೂಡಿವತ್ತು ಮಾತಾಡಿದಾರ ಮುಂದಿನ ದಿನಮಾನದಲ್ಲಿ ನಮ್ ಯಾವ ಯುವಕರು ಇವತ್ತು ಹಾದಿ ಮೇಲೆ ಬಂದ ಪ್ರತಿಪತ್ನಿ ಮಾಡಬಾರ್ದಂತ ನಾನ್ ನಿಮ್ ಎಲ್ಲಾರ ಮೂಲಕ ಎರಡೂ ಸರ್ಕಾರ ನಾವು ಕೈ ಮುಗಿದ ಇವ್ರಿಗೆ ವಿನಂತಿ ಯಾಕಂದ್ರೆ ನಾವ್ ಇವತ್ತು ಹೋರಾಟ ಮಾಡೋದಕ್ಕೂ ನಮ್ ಜೀವನ ಸಂಬಂಧ ಇಲ್ಲ ಈ ಮುಂದಿನ ಭವಿಷ್ಯ ಅನುಕೂಲ ಆಗ್ಬೇಕು ಪ್ರಜ್ಞಾವಂತ ನಮ್ಮ ತಂಗಿ ಆಗ್ಬೇಕು ಇವಂತ ದೇಶದಲ್ಲಿ ಪ್ರಜ್ಞಾವಂತ ರೈತರಾಗಬೇಕಂತ ನಾವ್ ಈ ಬೀದಿಗೆ ಬಂದ ಇವತ್ತು ಹೋರಾಟ ಮಾಡಿವು ಅಭಿಜಿತ್ ನೀವು ಎಲ್ಲರೂ ಈ ಭಾಗದಿಂದ ನಾಳೆ ನಾಡ್ದು ಏನ್ ಅಂದಿವಿ ನಿಮ್ ಕೈಗೆ ಹೆಜ್ಜೆ ಹೆಜ್ಜೆ ಜೋಡಿಸಿ ನಿಮ್ ಜೊತೆಗೆ ಸರ್ಕಾರ ಘೋಷಣೆ ಮಾಡುವ ಮಠ ನಮ್ ನಿಮ್ ಜೊತೆಗೆ ನಮ್ ಜೀವ ಇರುವ ಮಠ ನಿಮ್ ಜೊತೆಗೆ ಈ ಹೇಳಿ ಯಾವತ್ತು ನಾವ್ ಇವತ್ತ ಸೌರಭೂನ ಹೇಳ್ತೀನಿ ನೀವು ಯಾವ ರೀತಿ ಮಹಾರಾಷ್ಟ್ರದಾಗ ಮಾಡೈತಿ ಕರ್ನಾಟಕದಾಗೂ ಕೂಡ ನಮ್ಮ ಸರ್ಕಾರ ಸಮರ್ಥ ಐತಿ ಏನ್ ಸಾಧ್ಯ ಐತಿ ನಾವ್ ಇವತ್ತು ಸಾಯಂಕಾಲ ಮಠ ನೋಡನು ನಿಮ್ ಜೊತೆಗೆ ಹೆಜ್ಜೆ ಹೆಜ್ಜೆ ಇಟ್ಟ ನಮ್ ನಿಮ್ ಜೊತೆಗದೆ ಅಂತ ಹೇಳಿ ಈ ಕಾರ್ಯಕ್ರಮದಾಗ ಎಲ್ಲರೂ ಯಾರು ರೈತರು ಬಂದಾರು ಬಂದಿಲ್ಲ ಇವತ್ತ ಯಾರು ತೋಟಪಟ್ಟಿದಾಗ ಕೂಡ ಅದರ ಅವರು ಕೂಡ ಹೋರಾಟ ಮಾಡಿ ಎರಡನೇದನ್ನ ನಾ ಇವತ್ತ ಪೊಲೀಸ್ ಇಲಾಖೆದವ್ರಿಗೂ ಹೇಳ್ತೀನಿ ಯಾರು ಒಬ್ರು ರೈತರ ಮೇಲೆ ನೀವು ಕಾಯಲ್ಲಿ ಗಾಡಿ ಟೈರ್ ಪಂಕ್ಚರ್ ಮಾಡಿದೀವಿ ಇದು ಮಾಡಿ ಮಾಡುವಂತ ನೀವು ನಿರ್ಮಾಣ ಮಾಡುವುದಿಲ್ಲ ರೈತರಂದ್ರೆ ನಮ್ ಜೀವಾದ ಒಬ್ರು ರೈತರಿಗೆ ಈ ಭಾಗದ ಯಾರಿಗೂ ಅಡಚಣೆ ಆಗಬಾರ್ದಂತ ನಿಮ್ದು ಇಲಾಖೆದವ್ರ ಜವಾಬ್ದಾರಿ ಐತಿ ಒಂದ್ ರೈತರ ಮಗಾಗಿ ನಿಮ್ಮ ಇವತ್ತನ ಎಚ್ಚರಿಕೆ ಕೊಟ್ಟ ಯಾರು ರೈತರಿಗೆ ತೊಂದರೆ ಆಗಬಾರ್ದಂತ ನೀವು ನೋಡ್ಕೋಬೇಕಂತ ನಿಮ್ ಜವಾಬ್ದಾರಿ ಐತಿ